ಬಸನಗೌಡ ಪಾಟೀಲ ಯತ್ನಾಳ್ ಉಚ್ಚಾಟನೆ ಅನಿರೀಕ್ಷಿತ ಏನಲ್ಲ. ತನ್ನನ್ನ ಹೈಕಮಾಂಡ್ ಉಚ್ಚಾಟನೆ ಮಾಡೋದಿಲ್ಲ ಅಂತ ಯತ್ನಾಳ್ ನಂಬ್ಕೊಂಡಿದ್ರಷ್ಟೇ. ಆದ್ರೆ ಯತ್ನಾಳ್ ಜೊತೆಗಿದ್ದ ಬಹುತೇಕರಿಗೆ, ಯತ್ನಾಳ್ ವಿರೋಧಿಗಳಿಗೆ ಇದು ತುಂಬಾ ದಿನ ಆಗುವಂಥದ್ದಲ್ಲ ಅನ್ನೋದು ಗೊತ್ತಿತ್ತು. ಈಗ ಯತ್ನಾಳ್ ಮುಂದಿರೋದು ಎರಡೇ ಆಯ್ಕೆ: ಹೊಸ ರಾಜಕೀಯ ಪಕ್ಷ ಕಟ್ಟೋದು ಅಥವಾ ತಪ್ಪಾಯ್ತು ಕ್ಷಮಿಸಿ ಅಂತ ಮತ್ತೊಮ್ಮೆ ಕೇಳಿಕೊಂಡು ಬಿಜೆಪಿಗೆ ವಾಪಸ್ ಹೋಗೋದು. ಸದ್ಯಕ್ಕೇನೋ ಯತ್ನಾಳ್ ಹೊಸ ಪಕ್ಷ ಕಟ್ಟೋ ಸಿಗ್ನಲ್ ಕೊಟ್ಟಿದ್ದಾರೆ. ಆದ್ರೆ ಅದು ಅಷ್ಟು ಸುಲಭನ? ತಪ್ಪಾಯ್ತು ಕ್ಷಮಿಸಿ ಅಂತ ಕೇಳ್ಕೊಂಡು ಕೈಯೋ ಕಾಲ ಹಿಡ್ಕೊಂಡು ಹೋಗೋದು ಯತ್ನಾಳ್ ವ್ಯಕ್ತಿತ್ವ ಅಲ್ಲ. ಆತ ಹಠಮಾರಿ, ಅವರೇ ಕರಿಬೇಕು, ಈ ಹಿಂದೆನೂ ಅವರೇ ಕರೆದಿದ್ರು ಅಂತ ಯತ್ನಾಳ್ ಅವರೇನೋ ಹೇಳ್ತಾರೆ. ಆಗಿನ ರಾಜಕೀಯ ಯಾರು ಯಾರ ಹತ್ರ ಹೋಗಿದ್ರು ಅನ್ನೋದು ಗೊತ್ತಿದ್ದೋರ್ಗೆ ನಿಜ ಯಾವುದು ಸುಳ್ಳು ಯಾವುದು ಅನ್ನೋದು ಗೊತ್ತಿರುತ್ತೆ. ಅದು ಬಿಡಿ, ಉಳಿದಿರುವ ಆಯ್ಕೆ ಹೊಸ ಪಕ್ಷ ಕಟ್ಟೋದು ಅಲ್ವಾ? ಹಾಗೇನಾದ್ರೂ ಆದ್ರೆ ರಾಜ್ಯ ರಾಜಕೀಯದ ದಿಕ್ಕು ಬದಲಾಗತ್ತೆ. ದೇಶದ ರಾಜಕೀಯದಲ್ಲಿ ಹಲವು ಉಚ್ಚಾಟನೆಗಳಾಗಿವೆ. ಅವು ಐತಿಹಾಸಿಕ ತಿರುವಿಗೂ ಸಾಕ್ಷಿಯಾಗಿವೆ. ಉಚ್ಚಾಟನೆಯಾದವರು ಹೊಸ ಪಕ್ಷ ಕಟ್ಟಿದ್ದಾರೆ, ಪಕ್ಷವನ್ನೇ ಒಡೆದಿದ್ದಾರೆ, ಇಬ್ಬಾಗ ಮಾಡಿದ್ದಾರೆ, ಹೊಸ ಪಕ್ಷ ಸೇರಿದ್ದಾರೆ. ಆದರೆ ಇಷ್ಟೆಲ್ಲ ಆಗಿಯೂ ಗೆದ್ದಿದ್ದು ಇಬ್ಬರು ಮಾತ್ರ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಇಂದಿರಾ ಗಾಂಧಿ ಉಚ್ಚಾಟನೆ ಆಗಿತ್ತು. ಆ ವಿಷಯ ಹೇಳೋದಾದ್ರೆ, ಉಚ್ಚಾಟನೆ ಆದಾಗ ಇಂದಿರಾ ಗಾಂಧಿ ದೇಶದ ಪ್ರಧಾನಿಯಾಗಿದ್ರು. ಪ್ರಧಾನಿಯಾಗಿದ್ದವರನ್ನೇ ಪಕ್ಷದಿಂದ ಹೊರಹಾಕಿದ್ದವರು ಆಗಿನ ಕಾಂಗ್ರೆಸ್ ಅಧ್ಯಕ್ಷ ನಿಜಲಿಂಗಪ್ಪ, ಕರ್ನಾಟಕದವರೇ. ಆಮೇಲೆ ನಿಜಲಿಂಗಪ್ಪ ಪರಿಸ್ಥಿತಿ ಏನಾಯ್ತು ಅನ್ನೋದು ಗೊತ್ತಿರೋ ವಿಷಯ. ಆವಾಗ ಕಾಂಗ್ರೆಸ್ ಪಕ್ಷಕ್ಕೆ ಚರಕ ನೂಲ್ತಾ ಇದ್ದ ಮಹಿಳೆಯ ಚಿಹ್ನೆ ಇತ್ತು, ಹಸ್ತ ಅಲ್ಲ. ಇಂದಿರಾ ಗಾಂಧಿ ಉಚ್ಚಾಟನೆ ನಿರ್ಧಾರ ಮಾಡಿದ್ದು ಬೆಂಗಳೂರಿನ ಗಾಜಿನ ಮನೆಯಲ್ಲಿ. ಅಲ್ಲಿ ಸಭೆ ಸೇರಿದ್ದ ಕಾಮರಾಜ್, ಸಂಜೀವ್ ರೆಡ್ಡಿ, ಮೊರಾರ್ಜಿ ದೇಸಾಯಿ ಅವರೆಲ್ಲ ಒಟ್ಟಾಗಿ ಸೇರ್ಕೊಂಡೇ ಇಂದಿರಾ ಗಾಂಧಿ ಅವರನ್ನೇ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು. ಮುಂದೆ ಇಂದಿರಾ ಗಾಂಧಿ ಕಾಂಗ್ರೆಸ್ ಪಕ್ಷವನ್ನೇ ಇಬ್ಬಾಗ ಮಾಡಿದ್ರು. ಅವರದ್ದೇ ಒಂದು ಕಾಂಗ್ರೆಸ್ ಆಯ್ತು. ಕಾಂಗ್ರೆಸ್ ಕಮಿಟಿಯಲ್ಲಿದ್ದ ಏಳುನೂರ ಐದು ಸದಸ್ಯರ ಪೈಕಿ ನಾನ್ನೂರ ನಲವತ್ತಾರು ಕಾಂಗ್ರೆಸ್ಸಿಗರು ಇಂದಿರಾ ಪರ ನಿಂತ್ರೆ, ಮಿಕ್ಕವರು ಕಾಮರಾಜ್, ಮೊರಾರ್ಜಿ ದೇಸಾಯಿ ಅವರ ಪರ ನಿಂತ್ರು. ಈಗ ಇರೋದು ಇಂದಿರಾ ಗಾಂಧಿ ಸ್ಥಾಪಿಸಿದ್ದ ಕಾಂಗ್ರೆಸ್ ಪಕ್ಷ. ಉಚ್ಚಾಟನೆಯ ನಂತರ ಕಾಂಗ್ರೆಸ್ ಪಕ್ಷದಲ್ಲಿ ಇಂದಿರಾ ಗಾಂಧಿ ಪ್ರಾಬಲ್ಯ ಹೆಚ್ಚಾಯಿತು. ಪ್ರಶ್ನಿಸೋರೇ ಇಲ್ಲ. ಆದ್ರೂ ಉಚ್ಚಾಟನೆಯ ನಂತರ ಇಂದಿರಾ ಗಾಂಧಿ ಇನ್ನಷ್ಟು ರಫ್ ಅಂಡ್ ಟಫ್ ಲೀಡರ್ ಆದ್ರು. ಎರಡ್ ಸಾವಿರದ ಐದು ಜೆಡಿಎಸ್ನಿಂದ ಸಿದ್ದರಾಮಯ್ಯ ಉಚ್ಚಾಟನೆ.
ಇಂದಿರಾ ಅವರ ನಂತರ ಆ ಲೆಕ್ಕದಲ್ಲಿ ದೊಡ್ಡ ಮಟ್ಟದ ಗೆಲುವು ಸಾಧಿಸಿದವರು ಅಂತ ಇದ್ರೆ ಅದು ಸಿದ್ದರಾಮಯ್ಯ ಮಾತ್ರ. ಎರಡ್ ಸಾವಿರದ ಐದರಲ್ಲಿ ದೇವೇಗೌಡರು ಮತ್ತು ಸಿದ್ದರಾಮಯ್ಯ ನಡುವೆ ಭಿನ್ನಾಭಿಪ್ರಾಯ ಉದ್ಭವ ಆಯಿತು. ತಮಗೆ ಸಿಗಬೇಕಿದ್ದ ಸಿಎಂ ಪೋಸ್ಟ್ ಅನ್ನ ಮಕ್ಕಳ ಮೇಲಿನ ವ್ಯಾಮೋಹಕ್ಕೆ ದೇವೇಗೌಡರು ಕೊಡಲಿಲ್ಲ ಅನ್ನೋದನ್ನ ಸಿದ್ದರಾಮಯ್ಯ ಒಪ್ಪನ್ನಾಗಿ ಹೇಳ್ಕೋತಾರೆ. ಆದರೆ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯ ಅವರನ್ನ ಉಚ್ಚಾಟನೆ ಮಾಡುವಾಗ ದೇವೇಗೌಡರು ಅಹಿಂದ ಸಮಾವೇಶದ ಕತೆ ಹೇಳಿದ್ರು. ಅದಾದ ನಂತರ ಕಾಂಗ್ರೆಸ್ ಸೇರಿದ ಸಿದ್ದರಾಮಯ್ಯ ಒಂದಲ್ಲ ಎರಡು ಬಾರಿ ಸಿಎಂ ಆಗಿ ಇತಿಹಾಸ ಸೃಷ್ಟಿ ಮಾಡಿದ್ರು. ವಿಚಿತ್ರ ಅಂದ್ರೆ ದೇವೇಗೌಡರ ಮಗ ಕುಮಾರಸ್ವಾಮಿ ಅವರನ್ನ ಎರಡನೇ ಸಲ ಸಿಎಂ ಮಾಡೋದ್ರಲ್ಲಿ ಸಿದ್ದರಾಮಯ್ಯ ಹೆಲ್ಪ್ ಮಾಡಿದ್ರು. ಅಧಿಕಾರ ಬಿಟ್ಟು ಕೊಡೋದಕ್ಕೂ ಸಿದ್ದರಾಮಯ್ಯ ಕಾರಣ ಆದ್ರು. ಇದೆಲ್ಲದರ ಮಧ್ಯೆ ಈಗ ಕಾಂಗ್ರೆಸ್ಸಿಗರು ಪದೇ ಪದೇ ದೇವರಾಜ ಅರಸು ಮಾಡೆಲ್ ಅಂತಾರಲ್ಲ, ಆ ದೇವರಾಜ ಅರಸು ಅವರನ್ನೇ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಉಚ್ಚಾಟನೆ ಮಾಡಿದ್ರು. ಚಿಕ್ಕಮಗಳೂರಿನಲ್ಲಿ ಇಂದಿರಾ ಗಾಂಧಿ ಎಲೆಕ್ಷನ್ ನಿಂತು ಗೆದ್ರಲ್ಲ, ಆಗ ಹೋದಲ್ಲಿ ಬಂದಲ್ಲಿ ಅರಸು ಅರಸು ಅನ್ನೋ ಘೋಷಣೆ ಮೊಳಗ್ತಾ ಇತ್ತಂತೆ. ಅದೊಂದೇ ಕಾರಣಕ್ಕಾಗಿ ಸಂಜಯ್ ಗಾಂಧಿ ಅರಸು ಅವರನ್ನ ಪಕ್ಷದಿಂದ ಹೊರಹಾಕಿದ್ರಂತೆ. ಅದಾದ್ಮೇಲೆ ಅವರು ಹೊಸ ಪಕ್ಷ ಕಟ್ಟಿದ್ರು. ಕರ್ನಾಟಕ ಕ್ರಾಂತಿರಂಗ ಮಾಡಿ ಫೇಲ್ ಆದ್ರು. ಅದಾದ್ಮೇಲೆ ಬಿಜೆಪಿ ಅಧ್ಯಕ್ಷರಾಗಿದ್ದ ಎ ಕೆ ಸುಬ್ಬಯ್ಯ ಅವರನ್ನ ಬಿಜೆಪಿ ಎಕ್ಸ್ಪೆಲ್ ಮಾಡಿತ್ತು. ಅವರು ಆಮೇಲೆ ಕನ್ನಡ ನಾಡು ಪಕ್ಷ ಕಟ್ಟಿ ಸೋತೋದ್ರು. ಇದಾದ್ಮೇಲೆ ಅರಸು ಅವರನ್ನ ಕಾಂಗ್ರೆಸ್ ಇಂದ ಉಚ್ಚಾಟನೆ ಮಾಡೋಕೆ ಬಂಗಾರಪ್ಪ ಅವರನ್ನ ಯೂಸ್ ಮಾಡಿಕೊಂಡಿದ್ದ ಕಾಂಗ್ರೆಸ್ ಹೈಕಮಾಂಡ್ ನಂತರ ಬಂಗಾರಪ್ಪ ಅವರನ್ನೂ ಅಧಿಕಾರದಲ್ಲಿರೋಕೆ ಬಿಡ್ಲಿಲ್ಲ. ಅವರು ಉಚ್ಚಾಟನೆ ಆಗ್ಲಿಲ್ಲ. ಸಿಡಿದೆದ್ದು ರಾಜೀನಾಮೆ ಕೊಟ್ಟು ಅದೇ ದೇವರಾಜ ಅರಸು ಸ್ಥಾಪನೆ ಮಾಡಿದ್ದ ಕರ್ನಾಟಕ ಕ್ರಾಂತಿರಂಗ ಪಕ್ಷಕ್ಕೆ ಜೀವ ಕೊಟ್ಟರು. ಅದಾದ್ಮೇಲೆ ಕರ್ನಾಟಕ ಕಾಂಗ್ರೆಸ್ ಪಕ್ಷ, ಕರ್ನಾಟಕ ವಿಕಾಸ ಪಕ್ಷ ಅಂತೆಲ್ಲ ಸ್ಥಾಪನೆ ಮಾಡಿದ್ರಾದ್ರೂ ದೊಡ್ಡ ಮಟ್ಟದಲ್ಲಿ ಗೆಲ್ಲೋಕ್ ಆಗ್ಲಿಲ್ಲ. ಅವರು ತಗೊಂಡ ಜಾಸ್ತಿ ವೋಟ್ ಶೇರ್ ಅಂದ್ರೆ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಅಷ್ಟೇ. ಅದಾದ್ಮೇಲೆ ಯಡಿಯೂರಪ್ಪ ಅವರ ಕತೆ, ಅವರನ್ನೂ ಅಷ್ಟೇ ಬಿಜೆಪಿಯವರೇನು ಉಚ್ಚಾಟನೆ ಮಾಡಿರಲಿಲ್ಲ. ಅವರೇ ಕೆಜೆಪಿ ಕಟ್ಟಿದ್ರು. ಆದ್ರೆ ಹತ್ತು ಪರ್ಸೆಂಟ್ ವೋಟ್ ತಗೊಂಡಿದ್ದ ಯಡಿಯೂರಪ್ಪ ಆರು ಸೀಟ್ ಗೆದ್ರು ಬಿಜೆಪಿಯನ್ನ ಮೂವತ್ತಕ್ಕೂ ಹೆಚ್ಚು ಕಡೆ ಸೋಲಿಸಿದ್ರು. ಕೊನೆಗೆ ಅವರೇ ಬಿಜೆಪಿ ಸೇರ್ಕೊಂಡ್ರು. ಇನ್ನು ಹೊಸ ಪಕ್ಷ ಕಟ್ಟಿ ಗೆದ್ದು ಸಾಧಿಸಿ ತೋರಿಸಿದ ಒಬ್ಬನೇ ನಾಯಕ ಅಂದ್ರೆ ಅದು ದೇವೇಗೌಡ ಮಾತ್ರ. ಜೆಡಿಎಸ್ ಪಕ್ಷ ಮೂರು ದಶಕಗಳ ಕಾಲ ಗಟ್ಟಿಯಾಗಿ ಇರೋಕೆ ಕಾರಣ ದೇವೇಗೌಡರು. ಮಾಜಿ ಪ್ರಧಾನಿ, ಆ ಹುದ್ದೆಗೇರಿದ ಏಕೈಕ ಕನ್ನಡಿಗ ಮತ್ತು ಒಕ್ಕಲಿಗ ಅನ್ನೋ ಜಾತಿ. ಸದ್ಯಕ್ಕೆ ಯತ್ನಾಳ್ ಅವರನ್ನ ಬಿಜೆಪಿ ಮೂರನೇ ಬಾರಿಗೆ ಆಚೆ ಹಾಕಿದೆ. ಆದರೆ ಯತ್ನಾಳ್ ದೇವೇಗೌಡ ಅವರು ಒಕ್ಕಲಿಗರಲ್ಲಿ ಇದ್ದಂತೆ ಅಥವಾ ಯಡಿಯೂರಪ್ಪ ಅವರು ಲಿಂಗಾಯತರಲ್ಲಿ ಇದ್ದಂತೆ ಎಲ್ಲರೂ ಒಪ್ಪುವ ನಾಯಕ ಅಲ್ಲ.
ಯತ್ನಾಳ್ ಅವರು ಯಡಿಯೂರಪ್ಪ ಅವರ ಜಾತಿಯನ್ನೇ ಪ್ರಶ್ನೆ ಮಾಡ್ತಾರೆ. ಅಲ್ಲದೆ ಪಂಚಮಸಾಲಿ ಅನ್ನೋ ಲಿಂಗಾಯತರ ಒಂದು ಉಪಪಂಗಡ ಇಟ್ಕೊಂಡಿದ್ದಾರೆ. ಉತ್ತರ ಕರ್ನಾಟಕ ಲಿಂಗಾಯತರಲ್ಲಿ ಪಂಚಮಸಾಲಿ ಅನ್ನೋ ಉಪಪಂಗಡ, ಹಿಂದುತ್ವವಾದ ಇದೆಲ್ಲವನ್ನೂ ಮೀರಿ ಯತ್ನಾಳ್ ಹೊಸ ಪಕ್ಷ ಕಟ್ಟಿ ಗೆದ್ದರೆ ಅದು ಪವಾಡ ಅಂತಾನೆ ಹೇಳಬಹುದು.